ಗೈಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗು. ಇವತ್ತು ನೋಡಿ, ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ಗಳು ಬರ್ತಾ ಇರ್ತಾರೆ ಅಲ್ವಾ? ಆ ಸಬ್ಸ್ಕ್ರೈಬರ್ಸ್ಗಳು ಬರ್ತಾ ಇದ್ದಾರೆ ಅಂತಂದರೆ ಅವರು ಹೆಂಗೆ ಬರ್ತಾ ಇದ್ದಾರೆ ಅನ್ನೋದನ್ನ ನೀವು ತಿಳ್ಕೋಬೇಕು. ಓಕೆ, ಸೊ ಇದರಿಂದ ನೀವು ಸಬ್ಸ್ಕ್ರೈಬರ್ಸ್ನ increase ಮಾಡ್ಕೊಳ್ಳೋದಕ್ಕೂ ನಿಮಗೆ ಬೆನಿಫಿಟ್ ಆಗುತ್ತೆ. ಜೊತೆಗೆ ನೀವು ಯಾವ ಥರ ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋದು ಕೂಡ ಒಂದು ಐಡಿಯಾ ಬರುತ್ತೆ, ಆಯಿತಾ? ಇವತ್ತು ನಾನು ನಿಮಗೆ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ ನಿಮ್ಮ ಒಂದು ಚಾನಲ್ಗೆ, ಅವರು ಯಾವುದ್ರ ಮುಖಾಂತರ ಸಬ್ಸ್ಕ್ರೈಬ್ ಆಗಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ನಾನು ನಿಮಗೆ ಡೇಟಾ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ನೀವು ಕೂಡ ನಿಮ್ಮ ಚಾನಲ್ದು ನೀವು ಚೆಕ್ ಮಾಡ್ಕೋಬೋದು. ನೋಡೋಣ ಅದು ಹೇಗೆ ಅಂತ. ಅದಕ್ಕಿಂತ ಮುಂಚೆ ದಯವಿಟ್ಟು ನೋಡ್ತಾರಲ್ಲ, ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ ಮಾಡಿ. ಇನ್ನೂ ಮಖ ತೊಳೆದಿಲ್ಲ, ಬೆಳಬೆಳಗ್ಗೆ ಎದ್ದು ವೀಡಿಯೋ ಮಾಡ್ತಾವೆ. ಸೊ ಬನ್ನಿ, ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ಡೈರೆಕ್ಟಾಗಿ ನಾನು YT studio ಆ್ಯಪನ್ನು ಓಪನ್ ಮಾಡ್ಕೊಡ್ತೀನಿ. ನಿಮ್ಮ ಒಂದು YT studio ಆ್ಯಪನ್ನು ನೀವು ಫಸ್ಟು ಓಪನ್ ಮಾಡ್ಕೊಳ್ಳಿ. ನಾನು ಕೂಡ ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆ ಒಂದು ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು ಡ್ಯಾಶ್ಬೋರ್ಡ್ ಕಂಟೆಂಟ್ ಪಕ್ಕ. ಸೊ ಜಸ್ಟ್ ಅನಾಲಿಟಿಕ್ ಮೇಲೆ ಕ್ಲಿಕ್ನ ಮಾಡಿ. ಅನಾಲಿಟಿಕ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಟ್ಯಾಬ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಇನ್ಸ್ಪಿರೇಷನ್, ಓವರ್ ವ್ಯೂ, ಕಂಟೆಂಟ್ ಅಂತ ಬರುತ್ತೆ. ಸೊ ನೀವು ಇಲ್ಲಿ ಜಸ್ಟ್ ಕಂಟೆಂಟ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಓಕೆ, ಸೊ ಕಂಟೆಂಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಫಸ್ಟ್ ಆಪ್ಷನ್ ಇದೆ ನೋಡಿ, ನ್ಯೂ ವ್ಯೂವರ್ಸ್ ಅಂತ. ಇಲ್ಲಿ ಲಾಸ್ಟಿಗೆ ಬರಬೇಕು ನೀವು. ಲಾಸ್ಟಿಗೆ ಬಂದರೆ ಒಂದು ಸಬ್ಸ್ಕ್ರೈಬರ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಓಕೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮಗೆ ಒಂದು ಡೇಟಾ ಇವಾಗ ತೋರಿಸ್ತಾರೆ ನೋಡಿ. ಇಲ್ಲಿ ಫಸ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಮಂತನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾನು ಲಾಸ್ಟ್ 28 ಡೇಸ್ ಇಲ್ಲಿ ಮೇಲ್ಗಡೆ ಸೆಲೆಕ್ಟ್ ಆಗಿದೆ, ಆಯಿತಾ? ಲಾಸ್ಟ್ 28 ದಿನದಲ್ಲಿ. ಸೊ ಇವಾಗ ನಮಗೆ ಡೇಟಾ ತೋರಿಸ್ತಾ ಇದೆ. ಸೊ ಏನಿದು ಡೇಟಾ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ನಮಗೆ ವೀಡಿಯೋಸ್ ಅಂತ ಇದೆ. ವೀಡಿಯೋಸ್ ಪಕ್ಕ 5.3K ಅಂತ ಇದೆ. ಅಂದರೆ 5300 ವ್ಯೂಸ್, ಅಂದರೆ 5300 ಜನ ಅಂತ ವ್ಯೂಸು ಅಂತೀನಿ ನಾನು ಬೇರೆ. ಓಕೆ, ನೆಕ್ಸ್ಟು ಶಾರ್ಟ್ಸ್ ಅಂತ ಇದೆ. ಶಾರ್ಟ್ಸಲ್ಲಿ 49 ತೋರಿಸ್ತಾ ಇದೆ. ಲೈವಲ್ಲಿ 3 ಅಂತ ತೋರಿಸ್ತಾ ಇದೆ. ಆಮೇಲೆ ಟಾಪ್ ಕಂಟೆಂಟ್ ಅಂತ ತೋರಿಸ್ತಾ ಇದೆ ನಮಗಿಲ್ಲಿ ನೋಡಿ. ಇದು ಏನು ಅಂತ ನಾನು ನಿಮಗೆ ಸಿಂಪಲಾಗಿ ಹೇಳ್ಬಿಡ್ತೀನಿ ನೋಡಿ. ಇದರ ಡೇಟಾ ನಾವು ಇವಾಗ ಏನು ನೋಡ್ತಾ ಇದ್ದೀವಿ, ಇದರಿಂದ ನಮಗೆ ಸಬ್ಸ್ಕ್ರೈಬರ್ಸ್ ಬಂದಿರುವಂಥದ್ದು. ಓಕೆ, ಇದನ್ನು ನೋಡೋದ್ರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ ನೋಡಿ. ಈಗ ನಾನು ವೀಡಿಯೋ ಮಾಡಿರೋದ್ರಿಂದ ಲಾಂಗ್ ವೀಡಿಯೋ, ಈಗ ನಾನು ವೀಡಿಯೋ ಈ ಥರ ನೋಡ್ತಾ ಇದ್ದೀರಲ್ಲ, ಈ ಥರ ವೀಡಿಯೋ ನೋಡಿಕೊಂಡು 5300 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ಲಾಸ್ಟ್ 28 ಡೇಸಲ್ಲಿ, ಆಯಿತಾ? ಇದು ಲಾಸ್ಟ್ 28 ಡೇಸ್ ಡೇಟಾ ಇದು, ಅರ್ಥ ಆಯ್ತಾ? ಆ್ಯಂಡ್ ಶಾರ್ಟ್ಸಿಂದ 49 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಓಕೆ, ಸೊ ಲಾಸ್ಟ್ 28 ಡೇಸಲ್ಲಿ ಲೈವಿಂದ 3 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಲೈವ್ ನೋಡಬೇಕಾದ್ರೆ ನಾನು ಲೈವ್ ಬಂದಿರ್ತೀನಲ್ಲ, ಮಾತಾಡ್ತಾ ಇರ್ತೀನಲ್ಲ ಅವಾಗ, ಸೊ ಸಬ್ಸ್ಕ್ರೈಬ್ ಆಗಿದ್ದಾರೆ. ಸೊ ಅದಾದಮೇಲೆ ಟಾಪ್ ಕಂಟೆಂಟು, ಈ ಒಂದು ಕಂಟೆಂಟ್ಸಿಂದ ನನಗೆ ಸಬ್ಸ್ಕ್ರೈಬರ್ಸು ಸಬ್ಸ್ಕ್ರೈಬ್ ಆಗಿರೋದು. ಓಕೆ, ಸೊ ಈಗ ನಮಗಿಲ್ಲೊಂದು ಡೇಟಾ ಸಿಕ್ತು, ಯಾವುದರಿಂದ ನಮಗೆ ಸಬ್ಸ್ಕ್ರೈಬ್ ಬರ್ತಾ ಇದ್ದಾರೆ ಅಂತ. ನೀವು ಇವಾಗ ಏನು ಮಾಡಬೇಕು, ಶಿಸ್ತಾಗಿ ನಿಮ್ಗೆ ಯಾವುದರಲ್ಲಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಯಾವುದು ಫಾರ್ಮೇಟಲ್ಲಿ ಅಂದರೆ, ಈಗ ನಾನು ಲಾಂಗ್ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಲಾಂಗ್ ವೀಡಿಯೋಸಿಂದ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ ಅಂತಂದರೆ ನಾನು ಲಾಂಗ್ ವೀಡಿಯೋಸ್ಗಳನ್ನ ಮಾಡಬೇಕು, ಅದರಿಂದ ಸಬ್ಸ್ಕ್ರೈಬರ್ಸ್ increase ಆಗ್ತಾರೆ. ಸೊ ಹಾಗಾಗಿ ನೀವು ಇದನ್ನು ಫೋಕಸ್ ಮಾಡಿ. ಆಮೇಲೆ ಕಂಟೆಂಟ್ಸ್ಗಳು, ಇಲ್ಲಿ ಟಾಪ್ ಕಂಟೆಂಟ್ ಅಂತ ಇದೆ ನೋಡಿ, ಇದನ್ನು ಫೋಕಸ್ ಮಾಡಿ. ಇಲ್ಲಿ ಕೆಳಗಡೆ ಕಂಟೆಂಟ್ ಅಂತ ಇದೆ. ಸೊ ಈ ಒಂದು ಕಂಟೆಂಟ್ಸ್ಗಳ ಮೇಲೆ ನೀವು ವೀಡಿಯೋಸ್ಗಳನ್ನ ಮಾಡಿ.
ಆಯಿತಾ? ಇದರಿಂದ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಅಂತಂದರೆ ಇದ್ರ ಕಂಟೆಂಟ್ ಮೇಲೆ ನೀವು ವೀಡಿಯೋ ಮಾಡಿದ್ರೆ ನಿಮ್ಮನ್ನು ಅದರಿಂದನೇ ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಇದನ್ನು ಫೋಕಸ್ ಮಾಡಿ. ಆಮೇಲೆ ಇವಾಗ ನಾನು 28 ಡೇಸ್ ತೋರಿಸಿದ್ದೀನಿ. ಇಲ್ಲಿ ಮೇಲ್ಗಡೆ ನೀವು ಸೆಲೆಕ್ಟ್ ಮಾಡ್ಬೋದು. 90 ಡೇಸ್ ಸೆಲೆಕ್ಟ್ ಮಾಡಿದ್ರೆ 98 ಡೇಸಲ್ಲಿ 16,000 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ವೀಡಿಯೋ ನೋಡ್ಕೊಂಡು. ಅದೇ ಥರ this week select ಮಾಡ್ಬೋದು. ಒಂದು ವಾರದಲ್ಲಿ 1,100 ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ ವೀಡಿಯೋಸ್ಗಳಿಂದ. ನೋಡಿ, ಈ ಥರ ನೀವು ಪ್ರತಿಯೊಂದನ್ನು ಕೂಡ ನೀವು ಟ್ರ್ಯಾಕ್ ಮಾಡ್ಬೋದು. ಇದು ಒಂದು ಬೆಸ್ಟ್ ಆಪ್ಷನ್ ಯೂಟ್ಯೂಬರ್ಸ್ಗಳಿಗೆ. ದಯವಿಟ್ಟು ಇದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಇದನ್ನು ಚೆಕ್ ಮಾಡಿಕೊಂಡು ನಿಮ್ಮ ಒಂದು ಚಾನಲ್ ಗ್ರೋ ಮಾಡ್ಕೊಳ್ಳೋದಕ್ಕೆ ಸೊ ಯೂಸ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all. Subscribe increase ಆಗಬೇಕು ಅಂತಂದರೆ ಒಂದು ವೀಡಿಯೋ ಮಾಡಿದ್ದೀನಿ, ಆ ಒಂದು ವೀಡಿಯೋ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಸಿಗೋಣ.